So guys, welcome back with another videos. ಏನೋ ಡೇಟ್ ವಿಷಯಕ್ಕೆ ಬರ್ತೀನಿ. ಆ್ಯಕ್ಚುಲಿ ಈ ಸೀಸನ್ ನೀವು ಅಬ್ಸರ್ವ್ ಮಾಡಿದ್ರೆ ಏನೋ ಸಮಥಿಂಗ್ ರಾಂಗ್ ಅಂತ ಅನ್ಸುತ್ತೆ. ಯಾಕೆಂತ ಗೊತ್ತಿಲ್ಲ, ತುಂಬ ವಿಷಯಗಳು ವಿಚಿತ್ರ ಅಂತ ಅನ್ಸುತ್ತೆ, ಕೆಲವು ವಿಷಯಗಳು ಬೇರೆ ಥರ ಕನೆಕ್ಟ್ ಆಗ್ತದೆ. ವಿಚಿತ್ರ ಅನ್ಸರು ಕೂಡ ಸುಮ್ಮನೆ ನೋಡಬೇಕಾಗಿದೆ ಅಷ್ಟೇ. ಆ್ಯಂಡ್ ಇಲ್ಲಿ ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಡುವಂಥದ್ದು ನಮ್ಮ ಗೋಲ್ಡ್ ಸುರೇಶ್ ಅವರು. ಕಾರಣ ಅವರ ಬಿಸ್ನೆಸ್ನ ನೋಡ್ಕೊಳ್ಳೋಕ್ಕೋಸ್ಕರ. ಆ್ಯಂಡ್ ತುಂಬ ಜನಕ್ಕೆ ಡೌಟ್ ಬರುತ್ತೆ, ಅಲ್ಲ ಗುರು ಬಿಸ್ನೆಸ್ ನೋಡ್ಕೊಳ್ಳೋಕೆ ಅಂತ ಹೋಗ್ತಾನೆ ಅನ್ನೋದಾದರೆ ಯಾಕೆ ಬರಬೇಕಾಗಿತ್ತು, ರಿಸ್ಕ್ ಇದ್ದಿದ್ದಲ್ವ ಬಿಸ್ನೆಸ್ ಅಂತ ಬಂದಾಗ ಬೇರೆಯವ್ರದ್ದು ಒಂದಿಷ್ಟು ರಿಸ್ಕ್ ಅಂತ ಇರುತ್ತೆ, ಅವ್ರನ್ನ ಆಚೆ ಕಳಿಸ್ಬಿಡ್ತಾರೆ ಅಂತ ಕೂಡ ಬರುತ್ತೆ. ಆ್ಯಂಡ್ ಡೀಲ್ ಎಲ್ಲ ಆಗಿರುತ್ತೆ ಅಂತ ಅನ್ಸುತ್ತೆ, ಹಾಗಾಗಿನೇ ಅವ್ರನ್ನ ಬಾಟಮ್ಗೂ ಕರ್ಕೊಬರಲಿಲ್ಲ, ಅವ್ರಿಗೇನು ಕ್ಲಾಸ್ ತಗೋತಿರ್ಲಿಲ್ಲ, ಎಲ್ಲ ಒಂದು ಡೀಲ್ ಗುರು ಅಂತ ಕೂಡ ಒಂದು ಮಾತುಕತೆ ಬರ್ತಿತ್ತು. ಅದನ್ನು ಒಂದು ಸೈಡ್ ಇಡೋಣ. ಆ್ಯಂಡ್ ಇಲ್ಲಿ ಗೋಲ್ಡ್ ಸುರೇಶ್ ಅವರು ಹೋಗಿರೋ ಒಂದು ಕಾರಣದಿಂದ ಈ ವಾರ ನೋ ಎಲಿಮಿನೇಷನ್ ವೀಕ್ ಆಗಿದೆ. ಆ್ಯಂಡ್ ಇದ್ರಲ್ಲೂ ಕೂಡ ಒಂದಿಷ್ಟು ಕತೆಗಳಿದೆ. ನೋ ಎಲಿಮಿನೇಷನ್ ವೀಕು ಕೆಲವೊಂದು ಸ್ಪರ್ಧಿಗಳಂತ ಬಂದಾಗ ಅವ್ರು ಬಂದಾಗೆಲ್ಲ ನೋ ಎಲಿಮಿನೇಷನ್ ವೀಕ್ ಆಗಿದೆ, ಅಥವಾ ಒಂದು ಲಕ್ ಅನ್ನೋದು ಬರ್ತಾ ಇದೆ. ಸೊ ಇದನ್ನೆಲ್ಲ ನೋಡಿದಾಗ ತುಂಬ ಜನಕ್ಕೆ ಅನ್ಸುತ್ತೆ ಇಲ್ಲೇನೋ ಗಿಮ್ಮಿಕ್ ಇದೆ ಗುರು ಇದೆಲ್ಲ ಅಂತ ಅನ್ಕೊಂಡು ಅನ್ಸುತ್ತೆ. ಬಟ್ ಆ ರೀತಿ ಅಲ್ಲ ಅಂತ ಅನ್ಸುತ್ತೆ ಈ ವಿಷಯದಲ್ಲಿ. ಯಾಕಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಇನ್ನೊಂದು ಸ್ವಲ್ಪ ದಿನ ಇದೆ ಬಿಗ್ ಬಾಸು, ಜೊತೆಗೆ ಸ್ವಲ್ಪ ಜನ ಇದ್ದಾರೆ. ಆಲ್ರೆಡಿ ಗೋಲ್ಡ್ ಸುರೇಶ್ ಅವರು ಹೋಗಿರೋದ್ರಿಂದ ಇನ್ನೊಬ್ರು ಈ ವಾರ ಹೋದರು ಅಂದರೆ ಡಬಲ್ ಎಲಿಮಿನೇಷನ್ ಆಗುತ್ತೆ. ಆ್ಯಂಡ್ ಒಂದಿಷ್ಟು ದಿನಕ್ಕೆ ಅಂತ ಆಲ್ರೆಡಿ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ ಫೈನಲ್ನ, ಜೊತೆಗೆ ಒಂದಿಷ್ಟು ಟಾಸ್ಕ್ಗಳಿರುತ್ತೆ, ಅದಕ್ಕೆ ತಕ್ಕಂತೆ ಒಂದಿಷ್ಟು ಪ್ಲ್ಯಾನ್ ಇರುತ್ತೆ, ಅದೆಲ್ಲ ವೇಸ್ಟ್ ಆಗುತ್ತಲ್ಲ. ಸೊ ಹಾಗಾಗಿ ನೋ ಎಲಿಮಿನೇಷನ್ ವೀಕ್ ಮಾಡಿರೋ ಅಂತ ಅನ್ಸುತ್ತೆ. ಸೊ ಇದೇನಂತ ದೊಡ್ಡ ಪ್ರಾಬ್ಲಮ್ ಅಲ್ಲ ಅನ್ಕೋತೀನಿ. ಬಟ್ ಏನಪ್ಪ ಅಂದರೆ ಇದು ಬಿಗ್ ಬಾಸ್ ಮಾಡಿರುವಂಥ ಸ್ಪರ್ಧೆಗಳು ಗೊತ್ತಿಲ್ಲ, ಹಾಗಾಗಿನೇ ಒಂದಿಷ್ಟು ರಿಯಾಕ್ಷನ್ಗಳು ಮತ್ತು ಒಂದಿಷ್ಟು ಮಾತುಕತೆ ಎಲ್ಲ ಬರ್ತಿದೆ, ಓಕೆನಾ. ಆ್ಯಂಡ್ ಈ ವಾರ ನೋ ಎಲಿಮಿನೇಷನ್ ವೀಕ್ ಆಗಿದ್ರು ಕೂಡ ಪ್ರಾಂಕ್ ಎಲಿಮಿನೇಷನ್ ಇರುತ್ತೆ. ಹೇಗೆ ಭವ್ಯಗೌಡ ಅವ್ರಿಗೆ ಮತ್ತು ಚೈತ್ರ ಕುಂದಾಪುರನ ಇದಕ್ಕೆ ಕಳಿಸಿದ್ದು, ಭವ್ಯಗೌಡ ಅವ್ರಿಗೆ ಅಂದರೆ ಎಲಿಮಿನೇಷನ್ ಆಯ್ತು ಅನ್ನೋ ರೀತಿ ಬಾಗ್ಲವ್ರಿಗೂ ಕರ್ಕೊಂಡು ಹೋಗಿದ್ದಂಥದ್ದು, ಈ ರೀತಿ ಏನಿದೆ ಇದೇ ರೀತಿಯೇ ಇವತ್ತು ಕೂಡ ಮಾಡ್ತಾರಂತೆ, ಅಂದರೆ ಸಂಡೇ ಮಾಡ್ತಾರಂತೆ. ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಬಟ್ ಏನಪ್ಪ ಅಂದರೆ ಈ ಸೀಸನ್ ಜಾಸ್ತಿ ನೋ ಎಲಿಮಿನೇಷನ್ ವೀಕ್ ಆಯ್ತಲ್ಲ ಅಂತ ಅನ್ಸುತ್ತೆ, ಕ್ರೇಜಿ. ಆ್ಯಂಡ್ ಇಲ್ಲಿ ಬಾಟಮ್ 2 ಅಲ್ಲಿ ಇರುವಂಥದ್ದು ಯಾರಪ್ಪ ಅಂದರೆ ಒಂದು ಐಶ್ವರ್ಯ ಮತ್ತು ತ್ರಿವಿಕ್ರಮ್ ಅಂತ. ಆ್ಯಂಡ್ ಇಲ್ಲಿ ಇವರಿಬ್ಬರು ಏನು ಒಂದು ವೋಟಿಂಗ್ ಆ ಥರ ಏನಿಲ್ಲ, ಜಸ್ಟ್ ರ್ಯಾಂಡಮ್ ಅಂತ ಅನ್ಕೊಳ್ಳಿ. ಆ್ಯಂಡ್ ಇದ್ರ ಜೊತೆಗೆ ವೋಟಿಂಗ್ ಇಲ್ಲ ಕೆಲ ಅದು ಬೇರೆ ವಿಷಯ, ಓಕೆನಾ. ಆ್ಯಂಡ್ ಇಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂದರೆ ಇಲ್ಲಿ ಪ್ರಾಂಕ್ ಎಲಿಮಿನೇಷನ್ ಮಾಡ್ತಿರೋಂಥದ್ದು ಐಶ್ವರ್ಯ ಅವ್ರಿಗಲ್ಲ, ತ್ರಿವಿಕ್ರಮ್ ಅವ್ರಿಗೆ. ಸೊ ಇಲ್ಲಿ ತ್ರಿವಿಕ್ರಮ್ ಅವ್ರಿಗೆ ಒಂದು ಪಾಠ ಅಂತಲೇ ಹೇಳ್ಬೋದು. ಆ್ಯಂಡ್ ಕಲಿಯುವಂಥದ್ದು ಕೂಡ ಸ್ವಲ್ಪ ಇದೆ ಅಂತ ಅನ್ಸುತ್ತೆ. ನನ್ನ ಪ್ರಕಾರ ಅದೇನೋ ಅವ್ರು ತಗೊಂಡಂಥ ನಿರ್ಧಾರ ತಪ್ಪಂತೂ ನಂಗೆ ಅನಿಸಿರ್ಲಿಲ್ಲ. ಆ್ಯಕ್ಚುಲಿ ನೀವು ಅಬ್ಸರ್ವ್ ಮಾಡೋದ್ರಲ್ಲಿ ಯಾರು ಕೂಡ ಒಪ್ಕೊಳ್ಳೋಕ್ಕೂ ರೆಡಿ ಇರಲಿಲ್ಲ, ಬೇರೆ ಬೇರೆಯವರು ಒಂಥರ ವೋಟಿಂಗ್ ಮಾಡಿದ್ರು ಕೂಡ ಕರೆಕ್ಟಾಗಿ ಬರಲಿಲ್ಲ. ಸೊ ಹಾಗಾಗಿ ತ್ರಿವಿಕ್ರಮ್ ತಗೊಳ್ಳೋಂಥ ಸಿಚುವೇಶನ್ ಇತ್ತು, because ಅಲ್ಲಿ ಟೈಮ್ ಆಗ್ತಾ ಇತ್ತು. ಸೊ ಅಕಸ್ಮಾತ್ ತಗೊಂಡಿರಲಿಲ್ಲ ಅಂದರೆ ಅಗೇನ್ ಅವ್ರ ಮೇಲೆ ತುಂಬ ಬ್ಲೇಮ್ ಬರ್ತಾ ಇತ್ತು, ಎಂಥ ಸ್ವಾರ್ಥಿ ನೋಡುವ ಹಾಗೆ ಅಂತ. ಸೊ ಒಳ್ಳೆ ನಿರ್ಧಾರ ತಗೊಂಡಿರು, ಬಟ್ ಆದರೂ ಕೂಡ ಇವತ್ತು ಒಂದಿಷ್ಟು ಕ್ಲಾಸ್ ಆಯಿತು. ಆ್ಯಂಡ್ ಇವತ್ತಿನ ಒಂದು ವಿಷಯ ನೋಡಿದ್ರೆ ಖಂಡಿತವಾಗ್ಲೂ ಈ ಪ್ರಾಂಕ್ ಎಲಿಮಿನೇಷನ್ ಅನ್ನೋದು ಸತ್ಯ ಅಂತ ಅನಿಸ್ತಿದೆ. ಯಾಕಂದರೆ ಇವತ್ತು ನೀವು ಅಬ್ಸರ್ವ್ ಮಾಡಿದ್ರೆ ಆ ಕಾನ್ಫಿಡೆನ್ಸ್ ಏನಿದೆ ಅದ್ರ ಬಗ್ಗೆ ಒಂದು ಪ್ರಶ್ನೆ ಕೂಡ ಬರುತ್ತೆ, ಸುದೀಪಣ ಮಾಡ್ತಾರೆ. ಸೊ ಈಗ ತ್ರಿವಿಕ್ರಮ್ ಅವ್ರಿಗೆ ನಾಳೆ ಪ್ರಾಂಕ್ ಎಲಿಮಿನೇಷನ್ ಮಾಡಿದಾಗ ಅವ್ರು ಯಾವ ಥರ ರಿಯಾಕ್ಷನ್ ಕೊಡ್ತಾರೆ, ಜೊತೆಗೆ ಹೋದ ವಾರ ಶಿಶಿರ್ ಹೋಗಿದ್ರು ಆ್ಯಂಡ್ ಆವಾಗಲೇ ಎಷ್ಟೋ ರಿಯಾಕ್ಷನ್ ಬಂತು. ಆ್ಯಂಡ್ ಈ ವಾರ ಇವರು ಹೋಗ್ತಾ ಇದ್ದಾರೆ ಅಂತ ಬಂತು ಅಂದರೆ ಯಾವ ರೇಂಜಿಗೆ ಬಿಗ್ ಬಾಸ್ ಮನೆಯಿರುವಂಥ ಸ್ಪರ್ಧಿಗಳು ಎಷ್ಟು ಮಟ್ಟ ಶಾಕ್ ಆಗ್ಬೋದು ನೀವೇ ಗೆಸ್ ಮಾಡಿ. ಆ್ಯಂಡ್ ಯಾರ ರಿಯಾಕ್ಷನ್ ಏನಿರುತ್ತೆ ಅಂತ ಕಾದು ನೋಡಬೇಕು. ಅದರಲ್ಲೂ ಕೂಡ ಭವ್ಯ ಕೂಡ ಯಾವ ಥರ ರಿಯಾಕ್ಷನ್ ಕೊಡ್ತಾರೆ, ಮಂಜಣ್ಣ ಇವಿ ಶಾಕ್ ಆಗ್ತಾರೆ ಅನ್ಸುತ್ತೆ, ಕಾದು ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ, ನೋಡೋಣ, ಸಿಗೋಣ ಮತ್ತೆ. Thank you guys, love you guys, bye.